Hi students, welcome to Anu Educational Channel. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಐದರವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈಗ ಅಭ್ಯಾಸ ಎರಡು ಪಾಯಿಂಟ್ ಆರರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಬಿಟ್ಟ ಜಾಗ ತುಂಬಿರಿ. ಒಂದು, ನಾಲ್ಕು, ಆರು, ಎಂಟು, ಐದು ಈ ಎಲ್ಲ ಅಂಕಿಗಳನ್ನು ಉಪಯೋಗಿಸಿ ರಚಿಸಬಹುದಾದ ನಾಲ್ಕಂಕಿಯ ಅತಿ ದೊಡ್ಡ ಸಂಖ್ಯೆ. ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಎಂದರೆ ನಾವು ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಬರೆಯಬೇಕು. ದೊಡ್ಡ ಸಂಖ್ಯೆ ಎಂಟು, ಆರು, ಐದು, ನಾಲ್ಕು, ಎಂಟು ಸಾವಿರದ ಆರುನೂರ ಐವತ್ತ ನಾಲ್ಕು. ಇದು ಈ ಸಂಖ್ಯೆಗಳನ್ನು ಬಳಸಿ ರಚಿಸಬಹುದಾದ ಅತ್ಯಂತ ದೊಡ್ಡ ಸಂಖ್ಯೆ. ಎರಡನೇ ಪ್ರಶ್ನೆ, ಮೂರು ಸಾವಿರದ ನಲವತ್ತಾರು, ಇದು ಡ್ಯಾಶ್ ಅಂಕಿಗಳ ಸಂಖ್ಯೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಅಂಕಿಗಳಿದ್ದಾವೆ, ಆದ್ದರಿಂದ ಇದು ನಾಲ್ಕು ಅಂಕಿಗಳ ಸಂಖ್ಯೆ. ಮೂರನೇ ಪ್ರಶ್ನೆ, ಸೊನ್ನೆ, ಏಳು, ಮೂರು, ನಾಲ್ಕು, ಇದು ಡ್ಯಾಶ್ ಅಂಕಿಗಳ ಸಂಖ್ಯೆ. ಇಲ್ಲಿ ಸೊನ್ನೆ ಮೊದಲ ಸ್ಥಾನದಲ್ಲಿರುವುದರಿಂದ ಇಲ್ಲಿ ಸೊನ್ನೆಗೆ ಯಾವುದೇ ಬೆಲೆ ಇಲ್ಲ, ಆದ್ದರಿಂದ ನಾವು ಏಳು, ಮೂರು, ನಾಲ್ಕು ಈ ಮೂರು ಅಂಕಿಗಳನ್ನು ಮಾತ್ರ ಇಲ್ಲಿ ಪರಿಗಣಿಸಬೇಕು. ಇದು ಮೂರು ಅಂಕಿಗಳ ಸಂಖ್ಯೆ. ನಾಲ್ಕನೇ ಪ್ರಶ್ನೆ, ಮೂರು, ಒಂದು, ಸೊನ್ನೆ, ಒಂಬತ್ತು ಈ ಎಲ್ಲ ಅಂಕಿಗಳನ್ನು ಉಪಯೋಗಿಸಿ ರಚಿಸಬಹುದಾದ ನಾಲ್ಕಂಕಿಯ ಅತಿ ಚಿಕ್ಕ ಸಂಖ್ಯೆ. ಚಿಕ್ಕ ಸಂಖ್ಯೆ ಎಂದರೆ ನಾವು ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆಯಬೇಕು. ಅತಿ ಚಿಕ್ಕ ಸಂಖ್ಯೆ ಸೊನ್ನೆ, ಒಂದು, ಮೂರು, ಒಂಬತ್ತು. ಇಲ್ಲಿ ಸೊನ್ನೆಗೆ ಯಾವುದೇ ಬೆಲೆ ಇಲ್ಲ. ಅತಿ ಚಿಕ್ಕ ಸಂಖ್ಯೆ ಒಂದು ನೂರ ಮೂವತ್ತೊಂಬತ್ತು. ಎರಡನೇ ಪ್ರಶ್ನೆ, ಸೂಚನೆಯಂತೆ ಉತ್ತರಿಸು. ಒಂದು, ಐದು, ಎಂಟು, ಏಳು, ಎರಡು ಈ ಎಲ್ಲ ಅಂಕಿಗಳನ್ನು ಉಪಯೋಗಿಸಿ ರಚಿಸಬಹುದಾದ ನಾಲ್ಕಂಕಿಯ ಅತಿ ದೊಡ್ಡ ಸಂಖ್ಯೆ. ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯವರೆಗೆ ಬರೆಯೋಣ. ಎಂಟು, ಏಳು, ಐದು, ಎರಡು, ಎಂಟು ಸಾವಿರದ ಏಳುನೂರ ಐವತ್ತೆರಡು. ಅತಿ ಚಿಕ್ಕ ಸಂಖ್ಯೆ ಎರಡು, ಐದು, ಏಳು, ಎಂಟು, ಎರಡು ಸಾವಿರದ ಐದುನೂರ ಎಪ್ಪತ್ತ ಎಂಟು. ಎರಡನೇ ಪ್ರಶ್ನೆ, ಎರಡು, ಎಂಟು, ಒಂಬತ್ತು, ಸೊನ್ನೆ ಈ ಎಲ್ಲ ಅಂಕಿಗಳನ್ನು ಉಪಯೋಗಿಸಿ ರಚಿಸಬಹುದಾದ ನಾಲ್ಕಂಕಿಯ ಅತಿ ದೊಡ್ಡ ಸಂಖ್ಯೆ ಎಂದರೆ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಬರೆಯಬೇಕು. ದೊಡ್ಡ ಸಂಖ್ಯೆ ಒಂಬತ್ತು, ಎಂಟು, ಎರಡು, ಜೀರೋ, ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು. ಅತಿ ಚಿಕ್ಕ ಸಂಖ್ಯೆ ಎಂದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆಯಬೇಕು. ಜೀರೋ, ಎರಡು, ಎಂಟು, ಒಂಬತ್ತು. ಇಲ್ಲಿ ಸೊನ್ನೆಗೆ ಯಾವುದೇ ಬೆಲೆ ಇಲ್ಲ, ಆದ್ದರಿಂದ ಅತಿ ಚಿಕ್ಕ ಸಂಖ್ಯೆ ಎರಡು ನೂರ ಎಂಬತ್ತೊಂಬತ್ತು.
ಮೂರನೇ ಪ್ರಶ್ನೆ, ಮೂರು ಐದು ಎರಡು ಒಂಬತ್ತು ಈ ಎಲ್ಲ ಅಂಕಿಗಳನ್ನು ಉಪಯೋಗಿಸಿ ರಚಿಸಬಹುದಾದ ಅತಿ ಚಿಕ್ಕ ಸಂಖ್ಯೆ. ಚಿಕ್ಕ ಸಂಖ್ಯೆ ಎಂದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆಯಬೇಕು. ಅತಿ ಚಿಕ್ಕ ಸಂಖ್ಯೆ ಎರಡು ಮೂರು ಐದು ಒಂಬತ್ತು. ಅತಿ ದೊಡ್ಡ ಸಂಖ್ಯೆ ಒಂಬತ್ತು ಐದು ಮೂರು ಎರಡು, ಒಂಬತ್ತು ಸಾವಿರದ ಐದು ನೂರ ಮೂವತ್ತೆರಡು. ಇದು ಈ ಅಂಕಿಗಳನ್ನು ರಚಿಸಿ ಬರೆಯಬಹುದಾದ ಅತಿ ದೊಡ್ಡ ಸಂಖ್ಯೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಆರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಮೂರು ಸಂಕಲನ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.